ಒಬ್ಬಂಗ ಕನ್ನೆ ಹುಡುಕಾಕ ಈ ನಮನಿ ತ್ರಾಸಾತ. 5 ಮಂದಿಗೆ ಕನ್ನೆ ಹುಡುಕಿ ಲಗ್ನ ಮಾಡೋದು ಹೆಂಗ ಅನ್ನಂಗ ಆಗಿಬಿಟ್ಟತಿ. 5 ಮಂದಿ ಮೊಮ್ಮಕ್ಕಳದು ಲಗ್ನ ನೋಡ್ತೇನೆ ಅನ್ನೋದು ಕನಸ್ನ್ಯಾಗ ಅನಸ್ತತಿ.
ಯವ್ವ, ಏನ್ರ ತಿಂದಿ ಇಲ್ ಬೇ?
ಗೌಡಪ್ಪ, ಏನ್ ತಿಂತಿದಿ ಏನ್ ಉಂತಿದಿ ಯಪ್ಪ? ನಿನ್ನೆ ಬಸಯ್ಯನ ಕೂಟ ಕನ್ನೆ ನೋಡಿ ಬಂದಾನಿ ಬಂದಾನಿ ಹೊಟ್ಟೆ ಮೇಲೆ ಏನ್ ಹತ್ತದಂಗಾಗೈತಿಪ್ಪ. ಹಿಂಗಾದ್ರ ಅಷ್ಟು ಹುಡುಗರ್ದು ಹೆಂಗ ಅಯ್ಯಪ್ಪ ಲಗ್ನ ಮಾಡೋದು?
ಅದಕ್ಕ ಬೇ ಯವ್ವ, ಮುಂಜಾನೆ ಎದ್ದು ಕೂಡ್ಲೇನ ಆ ಬೋಸಡಿ ಮಗನ ಮನೆಗೆ ಹೋಗಿದ್ನಿ. ಇಂತಹ ಗುಕ್ಕು ಕನ್ನೆನ ತೋರ್ಸಿ ಅಲ್ಪ, ನಿನಗ ಹೆಂಗೈತಿ ಮೈಯಾಗ ಅಂತ ಕೇಳಾಕ.
ಬೇಷಂಗ ಮಕ ಹತ್ತಬೇಕಾಗಿತ್ತ ಊರ್ನನ ಹಾಟ್ಯಾಗ. ಅಲ್ಲ, ದುಡ್ಡೆಲ್ಲ ದಂಡೆಲ್ಲ ಖಾಲಿ ಖರ್ಚು ಹೌದಿಲ್ಲ. ಹಾ, ಚಂದಗೆ ಹುಡುಗಿನ ಕಿವಿ ಕೈ ಮೂಗು ಬಾಯಿ ಕಾಲು ನೆಟ್ಟಗದವ ಇಲ್ಲ ನೋಡಿ ಹಿಂದಗಡ್ಸೆ ವರ ಮೇಳ ಮಾಡ್ತಾರ. ಮನಿ ಯಾವ್ದು ಮನಿ ಹುಟ್ಟ ಎಷ್ಟು ದೊಡ್ಡ ಮೆಟಕಟ್ಟಿ ಇಟ್ಟಾವು ಖಾಲಿ ಪುಕ್ಷಟಿ. ಅಮ್ಮನು ಮೊಮ್ಮಗನು ದಣ್ಕೊಂಡು ಬಂದ್ವಿ.
ಅವನವನು ಇವತ್ತ ನನ್ನ ಕೈಗೆ ಸಿಕ್ಕಿದ್ನಂದ್ರ ಯಾಡ್ ಬಿಗುತ್ತಾ ಬಿಗಿತಿದ್ನಿ. ಹಡ್ಬಿಟ್ಟಿ ಮಗ ನನ್ನ ಕೈಯಾಗ ಉಳ್ಕೊಂಡ. ಇಲ್ಲಿವರೆಗೆ ಅಂದ್ರ 3000 ರೂಪಾಯಿ ಕೊಟ್ಟೆನೆ ಅವಂಗ.
3000 ಕೊಟ್ಟಿಯ? ಅಲ್ಲ ಗೌಡಪ್ಪ, ಚಂದಿಗೆ ಕನ್ಯೆ ತೋರ್ಸಿಂದ ರೊಕ್ಕ ಕೊಡ್ತೇನಪ್ಪ ಅಂತ ಮಾತಾಡ್ಬೇಕನ್ನ ಬೇಡ.
ತಡಿಬೇ, ಅವ್ನ್ ಹೆಂಡತಿ ಮುಂದ ಬರಬ್ಬರಿನ ಹೇಳಿ ಬಂದಾನಿ. ಸಂಜೆ ಮಠ ಅನ್ನ ಕೊಡ್ದ ಸರಳ 5 ಕನ್ನೆ ನನ್ನ ಮಕ್ಕಳಿಗೆ ಹೊಂದಂತಾವು ತೋರ್ಸಿದ ಉಳಿತಾನವ. ಇಲ್ಲಾರ 8 ಗಂಟೆ ಮ್ಯಾಗ ನಾನು ಮನುಷ್ಯ ಆಗಿರಂಗಿಲ್ಲ ಅಂತ ಹೇಳೇನಿ. ನೋಡ್ತೀನಿ ಇವತ್ತ ಬಗನ ಮಗ ಸರಳ ದಾರಿಗೆ ಬಂದ ಉಳಿತಾನ ನನ್ನ ಕೈಯಾಗ. ಇಲ್ಲಾರ ರಾತ್ರಿ ಒಂದ್ 90 ಮ್ಯಾಗ ಇನ್ನೊಂದ್ 90 ಹಾಕೊಂಡ ಆ ಮಗಂದು ಬಂಡನ ಬಿಡಿಸ್ತಾನೆ.
ಎತ್ತಿ ರೊಟ್ಟಿಗೆ ಹಂಚಿಟ್ಟೇನಿ, ಸುಡು ಸುಡು ರೊಟ್ಟಿ ತಿನ್ಬಾ. ಬನ್ನಿವ ಗೌಡಪ್ಪ, ನಡಿಯಪ್ಪ, ನಿನ್ ಹೆಂಡತಿ ರೊಟ್ಟಿಗೆ ಹಂಚಿಟ್ಟಾಳ, ನಡಿ ಸುಡ ರೊಟ್ಟಿ ತಿಂದು ಮುಂದಿಂದು ಒಟ್ಟು ವಿಚಾರ ಮಾಡೋಣ. ನಾವು ಒಟ್ಟು ಪತ್ತೆ ಹಚ್ಚಬೇಕಪ್ಪ, ಕೊನೆ ಎಲ್ಲದಾವು ಎಲ್ಲೆಲ್ಲ ಅನ್ನೋದು. ಬರೇ ಈ ಹೆಣ್ಣು ಗಂಡು ವ್ಯವಹಾರ ಮಾಡ ಬಾಡ್ಯಾರ್ಗೆ ಕೊಂಡ ಬಟ್ಟಿ ರೊಕ್ಕನ ಬೊಡೆದಕ್ಕತಿ.
ನೀ ಅನ್ನೋದು ಖರೆ ಐತಿ ಬೇ, ನಡಿ ರೊಟ್ಟಿ ತಿಂದು ಮುಂದಿಂದ ವಿಚಾರ ಮಾಡೋಣ.
ಬಾರಪ್ಪ.
ಎಲ್ಲ ಗೌಡ, ನನ್ನ ಮನಿಗ್ ಬಂದು ನನ್ನ ಹೆಂಡತಿ ಮುಂದ ಒದ್ರಾಡಿ ಹೊಕ್ಕಿಯ? ಇಡೀ 10 ಹಳ್ಳಿಗೆ ಹೆಣ್ಣು ಗಂಡು ವ್ಯವಹಾರ ನಾನ ಮಾಡ್ಸವ. ಅಂತದ್ರಾಗ ನಿನ್ನ ಮಕ್ಕಳಿಗೆ ಚಿಟಿಕಿ ಚಿಟಿಕಿ ಹೊಡಿದ್ರಾಗ ಕನ್ನೆ ಹುಡುಕ್ತಾನೆ.
ನಿನಗ ಯಾಕೆ ಚಲೋ ಕನ್ನೆ ತೋರ್ಸಾಕ್ ಕುಂತಿಲ್ಲ ಅಂದ್ರ ಅದ್ರ ಹಿಂದ ಒಂದು ದೊಡ್ಡ ಕಾರಣನ ಐತಿ. ಈ ಊರಾಗ ಹೆಚ್ಚಿಗೆ ಹೊಲ ಇರವಂದ್ರ ನೀನ. ಅರಮನಿ ಅಂತ ದೊಡ್ಡ ಮನಿ ಇರುದು ನಿಂದ. ನಿನ್ ಹೊಟ್ಟಿಲೆ 5 ಮಂದಿ ಗಂಡು ಮಕ್ಕಳು ನೋಡಾಕ ಊರ್ಗೆ ಉಡಾಳಿದ್ರು ಚಟ ಮಾತ್ರ ಒಬ್ಬರಿಗೆ ಇಲ್ಲ. ಬಿಡಪ್ಪ, ಆಸ್ತಿ ಒಳಗ ಪಾಲ್ ಹೊಕ್ಕೇತಿ ಅನ್ನಕ ಹೆಣ್ಣು ಮಗಳು ಇಲ್ಲ. ನಿನ್ನ ಮನೆಗೆ ಸೊಸೆಯಾಗಿ ಬರೋರ್ಗೆ ನಾದ್ನ್ಯಾರ ಕಾಟಾನೂ ಇಲ್ಲ. ಇದೋ ಇಷ್ಟ ಅಲ್ಲ, ಗೌಡಪ್ಪನ ಅವ್ವಂದು ಹಳೇ ಬಂಗಾರ ಜಗ್ಗ ಐತಿ. ಎಲ್ಲಾನು ಮೊಮ್ಮಕ್ಕಳು ಹೆಂಡ್ರಾಗಿ ಬರೋರ್ಗೆ ಹಾಕಾಕ ಕಾದಿಟ್ಟೈತಿ ಮುದುಕಿ. ಇಷ್ಟೆಲ್ಲ ಅನುಕೂಲ ಇರುವಂತ ನಿನ್ನ ಮಂತ್ಯಾನಕ್ಕ ನಿನ್ನ ಮಕ್ಕಳಿಗೆ ಬ್ಯಾರೆ ಯಾವರ ಕನ್ಯೆನ ಕೊಡಿಸ್ತೇನಿ ಅಂತ ತಿಳ್ಕೊಂಡಿಯೇನ ಗೌಡಪ್ಪ? ಹಂಗೇನಾರ ತಿಳ್ಕೊಂಡಿದ್ದೆ ಅದು ನಿನ್ನ ಭ್ರಮೆ. ಇಲ್ಲಿವರೆಗೂ 30 ಕನ್ಯೆ ತೋರ್ಸೇನಿ, ಎಲ್ಲ ಮೂಲ ಬಟ್ಟಿ ಆಗುವ. ಯಾಕಂದ್ರ ಕನ್ನೆ ನೋಡಿ ನೋಡಿ ಬ್ಯಾಸತ್ ಕಡಿಕ ಯಪ್ಪ ಯಾವರ ಎಂತಾವರ ಒಟ್ಟ 5 ಮಂದಿ ಕನ್ಯೆನ ಕಾಲು ಕೈ ಕಿವಿ ಮೂಗಿರ ಹುಡುಕಿ ನೀನ ಮದುವೆ ಮಾಡಪ್ಪ ಅಂತ ನನ್ನ ಕಾಲು ಬಿದ್ದಿರ್ಬೇಕ. ಅವಾಗ ನಾನು ನನ್ನ ಹೊಟ್ಯಾಗ ಹುಟ್ಟಿರುವಂತ 5 ಮಂದಿ ಹೆಣ್ಮಕ್ಳನ್ನ, ಗೌಡಪ್ಪ ನಿನ್ನ ಕಷ್ಟ ನನಗ ನೋಡಕ್ ಆಗ್ವಲ್ದು, ಗಿಣಿ ಹಂಗ ಸಾಕಿದ್ದ ನನ್ನ 5 ಮಂದಿ ಹೆಣ್ಮಕ್ಳನ್ನ ನಿನ್ನ 5 ಮಂದಿ ಗಂಡ್ಮಕ್ಳಿಗೆ ದಾರಿ ಎರೆದು ಕೊಡ್ತೇನಿ ಅಂತೇನಿ. ಅವಾಗ ನೀನ ನೋಡು, ನನಗೋಸ್ಕರ ತನ್ನ ಮಕ್ಕಳನ್ನ ನನ್ನ ಮಕ್ಕಳಿಗೆ ದಾರಿ ಎರೆದು ಕೊಡಾತನ ಅಂತೇಳಿ 1 ರೂಪಾಯಿನೂ ವರದಕ್ಷಿಣೆ ಕೇಳಂಗಿಲ್ಲ. ಯಾಕಂದ್ರ ಅಷ್ಟು ಕನ್ನೆ ನೋಡೇ ಬ್ಯಾಸತ್ತಿರ್ತಿ, ಏನಪ್ಪಾ ಇನ್ನ ಕನ್ನೆ ಸಿಕ್ಕ್ರ ಸಾಕು ಅನ್ನ ಮಟ್ಟಕ್ಕ ಬಂದಿರ್ತಿದಿ. ಕಬ್ಬಣ ಕಾದಾಗ ಬಡಿಬೇಕಂತ. ಅವಾಗ ನನ್ನ 5 ಮಂದಿ ಮಕ್ಕಳನ್ನ ನಿನ್ನ ಮಕ್ಕಳಿಗೆ ದಾರಿ ಎರೆದು ಕೊಟ್ನೆ ಅಂದ್ರ ಈ ಪ್ರಪಂಚದಾಗ ಅತಿ ಪುಣ್ಯವಂತ ಅಂದ್ರ ನಾನ. ಮನಿಗ್ ಹೋಗಿ ನನ್ನ ಮಕ್ಕಳಿಗೆ ಒಂದೀಟ್ ಟ್ರೈನಿಂಗ್ ಕೊಡ್ತೀನಿ. ಅಂದ್ರ ಗೌಡಪ್ಪ ಏನಾರ ನನ್ನ ಮಕ್ಕಳನ್ನ ನೋಡಕ್ ಬಂದಂದ್ರ ಹೆಂಗಿರ್ಬೇಕು ಅಂತ ಒಂದ ಈಟ ಟ್ರೈನಿಂಗ್ ಕೊಟ್ನಿ ಅಂದ್ರ ಈ ಗೌಡಪ್ಪ ಹ್ಞೂ ಅಂದ ನನ್ನ ಮಕ್ಕಳನ್ನ ಇವನ ಮಕ್ಕಳಿಗೆ ತಗೊಂಡ ಬಿಟ್ಟಿರ್ಬೇಕ.
ನೋಡಿದ್ರಲ್ಲ ಸ್ನೇಹಿತರೆ, ಈ ವರ ಕನ್ಯೆ ಮಾಡುವಂತ ಮಲ್ಲಪ್ಪ ಗೌಡ್ರ ಮಕ್ಕಳಿಗೆ ತನ್ನ ಮಕ್ಕಳು ಕೊಡ್ಬೇಕಂತ ಹೇಳಿ ಎಂತ ದೊಡ್ಡ ಪ್ಲಾನ್ ಮಾಡ್ಯಾನ. ಇವ ಅನ್ಕೊಂಡಿದ್ದೆ ನಿಜ ಆಕೇತೆ ಇಲ್ಲ ಅನ್ನೋದು ಮುಂದಿನ ವಿಡಿಯೋದಾಗ ನೋಡೋಣ ಸ್ನೇಹಿತರೆ. ವಿಡಿಯೋಕ್ಕ ಮೊದಲು ಒಂದು ಲೈಕ್ ಮಾಡ್ರಿ, ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವ್ರು ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.
ಕಲ್ಲಿ, ಲೇ ಕಲ್ಲಿ, ಕಲ್ಲಿ, ಎಲ್ಲಿ ಕಾಲು ಕುಂತಂಗ ಕುಂತಿದಿ, ಬಾ ಹೊರಗ.
ಯಪ್ಪ ಮಾರಯ್ಯ, ಎಲ್ಲಿ ಕಲ್ ಕುಂತಂಗ ಕುಂದ್ರಲಿ, ಬೇಡ ಬೇಡ ಅಂದ್ರು 5 ಹೆಣ್ಣು ಹಡದಿ. ಎರಡನೇದು ಹೆಣ್ಣುಡುಗಿ ಆಗಿಂದ ಗಿಣಿ ಹೇಳ್ದಂಗ ಹೇಳಿದೆ, ಇನ್ನ ಸಾಕು ಮಾಡೋನು ಅಂತ. ಅವ್ವ ಮಗ ಗಂಡ ಮೊಮ್ಮಗ ಬೇಕು, ಗಂಡ ಮಗ ಬೇಕಂದ ಸಾಲ್ಕ 5 ಹೆಣ್ಣು ಹಡದ್ನಿ. ಈಗ ಕಲ್ ಕುಂತಂಗ ಕುಂದ್ರಾಕ ಮನ್ಯಾಗ ಏಟ್ ಮಾಡಿದ್ರು ವಾರೆ ಮುಗಿಯಂಗಿಲ್ಲ. ಅದ್ ಹಂಗಿರ್ಲಿ ಮಾರಯ್ಯ, ಗೌಡ್ರು ಬಂದು ಬಾಯಿಗೆ ಬಂದಂಗ ಒದ್ರಾಡಿ ಹೋದ. ಏನ್ ಅನ್ನೋದು ಒಟ್ಟು ಮನಿ ಅಂತೇಳಿ ಹೋಗಿ ಕೇಳ್ಕೊಂಡು ಬಂದ್ರೇನ ಇಲ್ಲ?
ಆಗ ನಿನ್ನ ಅವನ ಅದನ್ನ ಹೇಳಾಕಂತ ಹೇಳಿ ಯಾವತ್ತಾತ ಬರೇ ಹಿಂದಿನ ಪುರಾಣನ ತೆಗೆದು ಓದಾ ಕುಂತಿಯಲ್ಲ.
ಅಲ್ರಿ, ಇಷ್ಟು ಚಲೋ ಚಲೋವು ಕನ್ಯೆ ಅದಾವ ನಿಮ್ಮಂತೇಳಿ, ಯಾವರ ಒಳ್ಳೆ ಕನ್ಯೆ ತೋರ್ಸೋದ್ ಬಿಟ್ಟು ಹಂಗ್ಯಾಕ ಬಾಯಿ ಇಲ್ಲದ್ವು, ಕಿವಿ ಇಲ್ಲದ್ವು, ಕಣ್ಣಿಲ್ಲದ್ವು, ಕಾಲಿಲ್ಲದ್ವು ತೋರಿಸ್ತಿದಿ?
ಲೇ ಕಲ್ಲಿ, ನನ್ ಲೆಕ್ಕಾಚಾರ ನಿನಗ ಗೊತ್ತಿಲ್ಲ. ಆ ಗೌಡಪ್ಪನ ಮಕ್ಕಳಿಗೆ ಕನ್ನೆ ನೋಡಿ ಆಗೇತಿ, ಇನ್ನೇನಿದ್ರು ಬರೇ ಅಕ್ಕಿ ಕಾಳು ಹಾಕದಷ್ಟ.
ಕನ್ಯೆ ನೋಡಿ ಆಗೈತಿ, ಬರೀ ಅಕ್ಕಿ ಕಾಳು ಹಾಕದ? ಮತ್ ಹಂಗಿದ್ರೆ ಕನ್ಯೆ ಸಂಬಂಧ ಮನ್ಯಾನು ಹಂಚ ಹಾರ್ ಬೀಳಂಗ ಒದ್ರಾಡಿ ಹೋದ್ನಲ್ಲ ಗೌಡಪ್ಪ, ಮತ್ತಿದ್ರ ಅರ್ಥ ಏನ?
ಹುಚ್ಚಿ ಹುಚ್ಚಿ, ನನ್ನ ಲೆಕ್ಕಾಚಾರ ನಿನಗ ತಿಳಿಯಂಗಿಲ್ಲ. ಈ ಕಾಲದಾಗ ಕನ್ಯೆ ಸಿಗುವಲ್ವು. ವರದಕ್ಷಿಣೆ ಅಂತ ಹೇಳಿ ತೆಲಿಗೆ ಒಂದ್ 2-2 ಸಾವಿರ ಕೊಡಾಕ ಬೇಕ ನೇಮಕ್ಕ.
ಹೋಗ್ರಿ, ವರದಕ್ಷಿಣೆಗೆ 2-2 ಸಾವಿರ ಯಾರ್ ತಗೊಂತಾರ?
ಲೇ ಕಲ್ಲಿಯೇ, ಇದು ಕಾಲ ನಮ್ದಲ್ಲ, ಬರೇ ಕನ್ಯೆ ಸಿಕ್ಕ ಸಾಕಪ್ಪ ಒನ್ನ ಮಟ್ಟಿಗೆ ಬಂದಾರ. ಅಂತದ್ರಾಗ 2,000 ಕೊಡ್ತೇವಂದ್ರ ಯಾ ನನ್ನ ಮಗ ವಲ್ಲಂತಾನ?
ನೀವ್ ಅನ್ನೋದು ಖರೇನ ಐತಿ. ಈಗಿನ ಕಾಲದಾಗ ಕನ್ಯೆದ್ದು ಭಾರಿ ಸಮಸ್ಯೆ ಆಗೈತಿ ಖರೇವು. ಆದ್ರ ನಿಮ್ ಲೆಕ್ಕಾಚಾರ ಏನ?
ನನ್ ಲೆಕ್ಕಾಚಾರ ಇಷ್ಟ, ಗೌಡಪ್ಪಗ ಇಲ್ಲಿವರೆಗೂ 30 ಕನ್ಯೆ ತೋರ್ಸೇನಿ. ಒಂದೊಂದ 100, ಎರಡೆರಡ 100 ಅಂದ್ರ ಒಂದು 3,000 ರಿಂದ 4,000 ರೂಪಾಯಿ ಆಗೈತಿ.
ಆಗಿರ್ಬೇಕು.
ಹೆಂಗಾರ ಮಾಡಿ ಆ ಗೌಡಗ ಇನ್ನೊಂದ್ ನಾಲ್ಕೈದು ಅಂತಾವ ಇಂಥವ ಕನ್ಯೆ ತೋರಿಸಿ ಇನ್ನೊಂದ್ ಸಾವಿರ ಹೆಂಗಾರ ಕಿತ್ಕೊಂಡ್ರ ನನ್ನ 5 ಮಂದಿ ಹೆಣ್ಮಕ್ಳಿಗೆ ಒಂದೊಂದು ಸಾವಿರ ರೂಪಾಯಿ ವರದಕ್ಷಿಣೆ ತಯಾರಾಕಿತ್ತ.
ಹೌದನ್ರಿ?
ಹ್ಞೂ ಲೇ ಕಲ್ಲಿ, ಆದ್ರ ಇವತ್ತು ಗೌಡಪ್ಪನ್ ಸಿಟ್ಟು ನೋಡಿದ್ರ ಇನ್ನು ಮುಂದ ಅವನ್ನ ಅಷ್ಟು ಸರಳ ಯಾಮಾರ್ಸಕ್ಕಾಗಲ್ಲ.
ಮತ್ತ ಈಗ ಮುಂದೆ ಏನ್ ಮಾಡೋರು?
ನಾ ಮುಂದೆ ಏನ್ ಮಾಡ್ತೇನೆ ಅನ್ನೋದು ನೀನು ಗುರ್ತಾತಂದ್ರ ಇಲ್ಲೇ ಕುಣ್ಯಾಕ ಕುಂತ ಬಿಡ್ತಿದಿ.
ಕುಣಿತೇನೆ ಅಂತದೇನ?
ಏನು ಇಲ್ಲ ಲೇ ಕಲ್ಲಿ, ಮುಂಜಾನೆದ್ದು ದಿನ ನನ್ನ ಹಾಳು ಹಾಸ್ಕ್ಯಾಗ ಪುರಾಣ ಓದ್ತಿದ್ದೆಲ್ಲ, ಹೆಣ್ಮಕ್ಳು ಎದಿ ಉದ್ದ ಆಗಿ ನಿಂತಾರ ಮದುವೆವಾಗ ಮುಂಜೆವಾಗ, ಏನಾರ ಒಟ್ಟು ವಿಚಾರ ಐತೇನ ಇಲ್ಲ ಅಂತ ಹೇಳಿ ಬರೇ ಮುಂಜಾನೆದ್ದು ಗೋಳನ ಕೇಳೋದಾಗಿತ್ತು. ಈಗ ನನ್ನ ನಿರ್ಧಾರ ಹೇಳ್ತೇನೆ ನೋಡ ಕೇಳ. ಆ ಗೌಡಪ್ಪನ 5 ಮಂದಿ ಗಂಡ್ಮಕ್ಳಿಗೆ ನನ್ನ 5 ಮಂದಿ ಹೆಣ್ಮಕ್ಳನ್ನ ಕೊಟ್ಟು ಮದ್ವಿ ಮಾಡ್ಬೇಕು ಅಂತ ವಿಚಾರ ಮಾಡೇನಿ.
ಏನ್ ಹೇಳಕ್ ಕುಂತೀಯ ಮಾರಯ್ಯ? ಗೌಡ್ರ ಮಕ್ಕಳಿಗೆ ನಮ್ಮವ್ವ ಐದು ಹೆಣ್ಮಕ್ಳನ್ನ ಮದುವೆ ಮಾಡಿ ಕೊಡುದ?
ಯಾರ ಮುಂದೆ ಅನ್ನಕ್ ಹೋಗ್ಬೇಡ ಕಲ್ಲಿ. ಇದನ್ನ ಸಾಧಿಸ್ಬೇಕಂತ ಆ ಗೌಡಪ್ಪಂದ ಎಷ್ಟು ದಿನ ಹಾದಿ ತಪ್ಸೇನಿ.
ಒಂದ್ ವೇಳೆ ಗೌಡ್ರು ನಮ್ಮ ಹುಡುಗರು ನಾವು ಒಪ್ಕೊಲಿಕ್ರ?
ಒಪ್ಕೊಳ್ಳೋ ಹಂಗ ನಾನು ಮಾಡ್ತೇನಿ. ಆದ್ರ ಕಲ್ಲಿ, ಆ ಗೌಡಪ್ಪ ಬಂದಾಗ ನಮ್ಮ ಮಕ್ಕಳನ್ನ ಒಬ್ಬೇಕಿಕ್ಕಿಂತ ಒಬ್ಬೇಕಿನ ಚಂದಾಗೆ ತಯಾರು ಮಾಡಿ ಕುಂದ್ರಸ.
ಅದ್ರ ಚಿಂತಿ ಬಿಡ ಮಾರಯ್ಯ, ನನ್ನ ಮಕ್ಕಳನ್ನ ನೋಡಿದ ಕೂಡ್ಲೇನ ಹ್ಞೂ ಅಂದಿರ್ಬೇಕ.
ಕಲ್ಲಿ, ಹಂಗ ಹೋಗಿ ಗೌಡಪ್ಪನ ನಮ್ಮ ಮನೆಗೆ ಕರ್ಕೊಂಡು ಬರ್ತಾನಿ.
ಆತ್ ಹೋಗ್ರಿ, ಕರ್ಕೊಂಡ್ ಬರ್ರಿ.